ಅರೆ ಅರೆ ತಮ್ಮ, ಓಂ ಶಾಂತಿ. ನಿಮಗೆ ಈಗ ಶಾಂತಿಧಾಮ ಮತ್ತು ಸುಖಧಾಮಕ್ಕೆ ಹೋಗಲು ಆಶ್ರಯ ಸಿಕ್ಕಿದೆ. ನೀವು ತಂದೆಯನ್ನು ನೆನಪು ಮಾಡುತ್ತಾ ಮಾಡುತ್ತಾ ಪಾವನರಾಗಿ ಕರ್ಮಾತೀತರಾಗಿ ನಿಮ್ಮ ಶಾಂತಿಧಾಮಕ್ಕೆ ಹೋಗುವಿರಿ. ನಿಮ್ಮ ತಪ್ಪಿಗೆ ಇತರರನ್ನು ದೂರುವ ತಪ್ಪು ಮಾಡದಿರಿ. ಬದಲಾಗಿ ಧೈರ್ಯವಾಗಿ ನಿಮ್ಮ ಹೊಣೆಗಾರಿಕೆಯನ್ನು ನೀವೇ ವಹಿಸಿಕೊಳ್ಳಿ. ತಪ್ಪನ್ನು ಒಪ್ಪಿಕೊಳ್ಳಿ. ಹೇಳಿ, ನಾನು ಅನುಭವಿಸುವ ಈ ಸಂಕಟಗಳಿಗೆ ನನ್ನ ದುಷ್ಕರಗಳೇ ಕಾರಣ. ಆದ್ದರಿಂದ ಈಗ ಅವನ್ನು ಸರಿಪಡಿಸಿಕೊಳ್ಳಬೇಕಾದವನು ನಾನೇ ಎಂದು.
ಓಂ ಶಾಂತಿ ಅಣ್ಣ. ಅಣ್ಣ, ಬಾಬಾ ಹೇಳ್ತಿದ್ದಾರೆ, ಯಾವ ಮಕ್ಕಳು ಪ್ರಾಮಾಣಿಕ ಸೇವಾದಾರಿ ಹಾಗೂ ಬಹಳ ಮಧುರರಾಗಿರುತ್ತಾರೆಯೋ, ಎಂದು ಯಾರಿಗೂ ದುಃಖವನ್ನು ಕೊಡುವುದಿಲ್ವೋ ಅಂತಹ ಮಕ್ಕಳಿಗೆ ತಂದೆಯ ಪ್ರೀತಿ ಸಿಗುತ್ತೆ. ಯಾವಾಗ ತಾವು ಮಕ್ಕಳಿಗೆ ಪರಸ್ಪರರಲ್ಲಿ ಬಹಳ ಬಹಳ ಪ್ರೀತಿ ಇರುತ್ತೆ, ಎಂದೂ ಸಹ ತಪ್ಪಾಗೋದಿಲ್ವೋ, ಮುಖದಿಂದ ದುಃಖವನ್ನು ಕೊಡುವಂತಹ ಮಾತುಗಳು ಬರೋದಿಲ್ವೋ, ಸದಾ ಸಹೋದರ ಸಹೋದರನ ಆತ್ಮೀಯ ಪ್ರೀತಿಯಲ್ಲಿದ್ದಾಗ ತಂದೆಯ ಪ್ರತ್ಯಕ್ಷತೆಯನ್ನ ಮಾಡಲು ಸಾಧ್ಯ. ಅಣ್ಣ, ಇಂದಿನ ಗೀತೆಯಾಗಿದೆ ನನಗೆ ಆಶ್ರಯ ಕೊಡುವವರು. ಓಂ ಶಾಂತಿ. ತಂದೆಯನ್ನಂತೂ ಮಕ್ಕಳು ಅನೇಕ ಬಾರಿ ಕೇಳಿದ್ದೀರಿ. ಆವಾಗಮನದ ಚಕ್ರದಲ್ಲಿ ನಾವು ಎಷ್ಟೊಂದು ಅಲೆದಾಡುತ್ತೇವೆ ಎಂಬುದು ಮಕ್ಕಳಿಗೆ ಗೊತ್ತಿದೆ. ಡ್ರಾಮಾ ಅನುಸಾರ ಒಂದು ಶರೀರವನ್ನ ಬಿಟ್ಟು ಇನ್ನೊಂದನ್ನು ಪಡೆದೆವು. ಸುಖಧಾಮದಲ್ಲಿ ನಾವಾಗಿಯೇ ಖುಷಿಯಿಂದ ಬಂದು ಶರೀರವನ್ನ ಬಿಟ್ಟು ಇನ್ನೊಂದನ್ನು ಪಡೆಯುತ್ತಿದ್ದೆವು. ಈಗ ತಂದೆಯು ಖುಷಿಯಿಂದ ಶರೀರ ಬಿಡಲು ತಿಳಿಸುತ್ತಿದ್ದಾರೆ.
ಅರೆ ಅರೆ ತಮ್ಮ, ಬಾಬಾ ಬಹಳ ಶ್ರೇಷ್ಠ ಕುಲದವರೆಂದು ತಿಳಿದುಕೊಳ್ಳಬೇಕು ಅಂತ ಹೇಳ್ತಿದ್ದಾರೆ. ಈಗ ನಮಗೆ ಮತ್ತೆ ಶ್ರೇಷ್ಠ ವಂಶದ ರಾಜ್ಯ ಭಾಗ್ಯವು ಸಿಗುತ್ತದೆ. ನಂತರ ನಾವು ಈ ಶರೀರವನ್ನು ಏನು ಮಾಡುತ್ತೇವೆ? ಅಲ್ಲಿ ನಮಗೆ ಹೊಸ ಶರೀರವಂತೂ ಸಿಗುತ್ತದೆ. ಈ ರೀತಿ ತಮ್ಮೊಂದಿಗೆ ತಾವೇ ಮಾತನಾಡಿಕೊಳ್ಳಬೇಕು. ತಂದೆಯೂ ಸಹ ತಮ್ಮ ಪರಿಚಯ ಕೊಟ್ಟಿದ್ದಾರೆ. ರಚನೆಯ ಆದಿ ಮಧ್ಯ ಅಂತ್ಯವನ್ನು ಸಹ ತಿಳಿಸುತ್ತಾರೆ. ಆತ್ಮವೇ ಸತೋಪ್ರಧಾನ, ಸತೋ ರಜೋ ತಮೋದಲ್ಲಿ ಬರುತ್ತದೆ. ಈಗ ಮತ್ತೆ ಆತ್ಮ ಅಭಿಮಾನಿಯಾಗಬೇಕಾಗಿದೆ. ಆತ್ಮವೇ ಪವಿತ್ರವಾಗುತ್ತದೆ. ನನ್ನೊಬ್ಬನನ್ನೇ ನೆನಪು ಮಾಡಿ, ಬೇರೆ ಯಾರನ್ನೂ ನೆನಪು ಮಾಡಬೇಡಿ. ಹಣ, ಐಶ್ವರ್ಯ, ಮನೆ, ಮಕ್ಕಳು ಎಲ್ಲದರಲ್ಲಿ ಬುದ್ಧಿಯು ಹೋದರೆ ಕರ್ಮಾತೀತ ಸ್ಥಿತಿಯನ್ನು ಪಡೆಯಲು ಸಾಧ್ಯವಿಲ್ಲ. ನಂತರ ಪದವಿಯು ಕಡಿಮೆಯಾಗಿ ಬಿಡುತ್ತದೆ. ಪುನಃ ಶಿಕ್ಷೆಯನ್ನು ಅನುಭವಿಸಬೇಕಾಗುತ್ತದೆ. ಈಗ ನಾವಾತ್ಮಗಳು ಹಿಂತಿರುಗಿ ಹೋಗುವವರು ಪಾವನರಾಗಿಯೇ ಹೋಗಬೇಕು. ಪಾವನರಾಗಬೇಕಾದರೆ ಖುಷಿಯಿಂದ ಏಕೆ ತಂದೆಯನ್ನು ನೆನಪು ಮಾಡುವುದರಿಲ್ಲ? ಅದರಿಂದ ನಿಮ್ಮ ವಿಕರ್ಮವೆಲ್ಲ ವಿನಾಶವಾಗುತ್ತದೆ. ಸ್ವಯಂ ನೆನಪು ಮಾಡುತ್ತಿದ್ದರೆ ಬೇರೆಯವರಿಗೂ ಹೇಳಿದಾಗ ಬಾಣವು ನಾಟುತ್ತದೆ. ಸಮಯ ಒಳ್ಳೆಯದೇ ಆಗಲಿ ಕೆಟ್ಟದ್ದೇ ಆಗಲಿ ಒಂದು ಪಾಠವನ್ನಂತೂ ಕಲಿಸೇ ಕಲಿಸುತ್ತದೆ. ಒಳ್ಳೆಯ ಸಮಯದಲ್ಲಿ ಎಲ್ಲರೂ ನಮ್ಮವರಾಗಿದ್ದರೆ ಕೆಟ್ಟ ಸಮಯದಲ್ಲಿ ನಮ್ಮವರೇ ಬೇರೆಯವರಾಗಿ ಬದಲಾಗಿರುತ್ತಾರೆ.
ಅಣ್ಣ, ಬಾಬಾ ಹೇಳ್ತಾರೆ, ಅಮೇರಿಕಾದಲ್ಲಿಯೂ ಸಹ ಹೇಳ್ತಾರೆ, ಕೋಟ್ಯಾಂತರ ಮನುಷ್ಯರು ಹಸಿವಿನಿಂದ ಸಾಯುತ್ತಾರೆ. ಈ ಪ್ರಾಕೃತಿಕ ವಿಕೋಪಗಳು ಆಗಲೇಬೇಕು. ಯುದ್ಧವು ಪ್ರಾರಂಭವಾಗಿ ಬಿಟ್ಟರೆ ಆಹಾರವು ಎಲ್ಲಿಂದ ಬರುತ್ತೆ? ಯುದ್ಧವು ಸಹ ಬಹಳ ಭಯಾನಕವಾಗಿ ಆಗುತ್ತೆ. ಅವರ ಬಳಿ ಸಾಯುವುದೆಲ್ಲ ಸಾಮಗ್ರಿಗಳು ತಯಾರಾಗಿದೆಯೋ ಅದೆಲ್ಲವನ್ನು ಹೊರತೆಗೆಯುತ್ತಾರೆ. ಪ್ರಾಕೃತಿಕ ವಿಕೋಪಗಳು ಸಹ ಸಹಯೋಗ ಕೊಡುತ್ತೆ. ಅದಕ್ಕೆ ಮೊದಲು ತಾವು ಕರ್ಮಾತೀತ ಸ್ಥಿತಿಯನ್ನು ಪಡೆಯಬೇಕು, ಪತಿತರಿಂದ ಪಾವನರಾಗಬೇಕು. ಕಾಮಚಿತೆಯ ಮೇಲೆ ಕುಳಿತು ಕಪ್ಪಾಗಿದ್ದೀರಿ. ಈಗ ತಂದೆಯು ಸುಂದರರನ್ನಾಗಿ ಮಾಡುತ್ತಿದ್ದಾರೆ. ಆತ್ಮಗಳಿರುವ ನೆಲೆಯಂತೂ ಒಂದೇ ಅಲ್ಲವೇ? ಆದರೆ ಇಲ್ಲಿಯೇ ಬಂದು ಪಾತ್ರವನ್ನು ಅಭಿನಯಿಸುತ್ತೀರಿ. ರಾಮರಾಜ್ಯ ಮತ್ತು ರಾವಣ ರಾಜ್ಯವನ್ನ ನೀವು ಕ್ರಾಸ್ ಮಾಡುವಿರಿ. ಈಗ ಹಳೆಯ ಜಗತ್ತಿನ ಅಂತ್ಯವಾಗುತ್ತೆ. ನಾನು ಬರುವುದು ಅಂತ್ಯದಲ್ಲಿಯೇ. ಆಗಲೇ ಮಕ್ಕಳು ಕರೆಯುತ್ತಾರೆ. ಹಳೆಯ ಪ್ರಪಂಚದ ವಿನಾಶವಂತೂ ಖಂಡಿತ ಆಗಲೇಬೇಕು. ಗಾಯನವೂ ಸಹ ಇದೆ. ಬೆಕ್ಕಿಗೆ ಚೆಲ್ಲಾಟ, ಇಲಿಗೆ ಪ್ರಾಣ ಸಂಕಟ. ಆದರೆ ತಂದೆಯು ಶ್ರೀಮತದಂತೆ ನಡೆಯದೇ ಇದ್ದರೆ ಆ ಖುಷಿ ಇರಲು ಸಾಧ್ಯವಿಲ್ಲ.
ತಂದೆಯ ಮಹಿಮೆಯನ್ನು ಮಾಡುತ್ತೀರಿ ಬಾಬಾ, ನಿಮ್ಮದು ಚಮತ್ಕಾರವಾಗಿದೆ. ದೇಹಧಾರಿಯ ಮಹಿಮೆಯನ್ನು ಮಾಡುವುದಿಲ್ಲ. ಸರ್ವಶ್ರೇಷ್ಠ ಭಗವಂತ ವಿದೇಹಿಯಾಗಿದ್ದಾರೆ. ಅವರು ಎಂದೂ ದೇಹವನ್ನು ಪಡೆಯುವುದಿಲ್ಲ. ನಾನು ಸಾಧಾರಣ ತನುವಿನಲ್ಲಿ ಪ್ರವೇಶ ಮಾಡುತ್ತೇನೆಂದು ಸ್ವಯಂ ತಂದೆಯು ಹೇಳಿದ್ದಾರೆ. ಇವರು ತಮ್ಮ ಜನ್ಮಗಳನ್ನು ತಿಳಿದುಕೊಂಡಿಲ್ಲ, ತಾವೂ ಸಹ ತಿಳಿದುಕೊಂಡಿರಲಿಲ್ಲ. ಈಗ ಇವರು ನನ್ನ ಮೂಲಕ ತಿಳಿದುಕೊಂಡರು ಅಂದಾಗ ನೀವು ಸಹ ತಿಳಿದುಕೊಂಡಿದ್ದೀರಿ. ಇದು ಸಹ ಅಭ್ಯಾಸವಿದೆ. ತಂದೆಯನ್ನು ನೆನಪು ಮಾಡುವುದರಿಂದ ನಿಮಗೆ ಖುಷಿಯಾಗುತ್ತದೆ. ಯಾವಾಗ ತಮ್ಮನ್ನು ಆತ್ಮವೆಂದು ನಿಶ್ಚಯ ಮಾಡಿಕೊಳ್ಳುತ್ತೀರಿ, ಆಗ ಆತ್ಮವನ್ನೇ ನೋಡುತ್ತಿರುತ್ತೀರಿ. ಆಗ ವಿಕಾರದ ಯಾವುದೇ ಮಾತುಗಳು ಬರಲು ಸಾಧ್ಯವಿಲ್ಲ. ಅಶರೀರಿ ಭವ ಮತ್ತೆ ವಿಕಾರಿ ಯೋಜನೆಗಳು ಹೇಗೆ ಉತ್ಪನ್ನವಾಗುತ್ತದೆ? ಶರೀರವನ್ನು ನೋಡುವುದರಿಂದ ಬೀಳುತ್ತೀರಿ. ಆದ್ದರಿಂದ ಆತ್ಮವನ್ನು ನೋಡಬೇಕು. ಆತ್ಮನಾಗಿದ್ದೇನೆ ನಾನು, ಈ ಪಾತ್ರವನ್ನು ಅಭಿನಯಿಸಿದ್ದೇನೆ. ಈಗ ತಂದೆಯು ಅಶರೀರಿ ಭವ ಎಂದು ಹೇಳುತ್ತಾರೆ. ನನ್ನನ್ನು ನೆನಪು ಮಾಡಿದರೆ ಪಾಪವು ಭಸ್ಮವಾಗುತ್ತದೆ ಹಾಗೂ ನೆನಪಿನ ಯಾತ್ರೆಯಲ್ಲಿ ಬರುವುದರಿಂದ ಸಂಪಾದನೆಯೂ ಜಮಾ ಆಗುತ್ತದೆ ಅಂತ ಬಾಬಾ ಹೇಳ್ತಿದ್ದಾರೆ. ತಮ್ಮ ಕಷ್ಟ ಇರದ ಸಮಯದಲ್ಲಿ ತುಂಬ ಜನ ಹತ್ತಿರ ಬರಲು ಬಯಸುತ್ತಾರೆ. ಅದೇ ಕಷ್ಟ ಬಂದ ಮೇಲೆ ಹತ್ತಿರವಿದ್ದರೂ ಕೂಡ ಏನಾದರೂ ನೆಪ ಹೇಳಿ ನಮ್ಮಿಂದ ದೂರ ಓಡುತ್ತಾರೆ.
ಅಣ್ಣ, ಬಾಬಾ ಹೇಳ್ತಾರೆ, ಪ್ರತಿಯೊಬ್ಬರ ಆತ್ಮವು ಭ್ರುಕುಟಿಯ ಸಿಂಹಾಸನದ ಮೇಲೆ ವಿರಾಜಮಾನವಾಗಿದೆ ಎಂಬುದು ನಿಮಗೆ ಗೊತ್ತಿದೆ. ಭ್ರುಕುಟಿಯ ಮಧ್ಯದಲ್ಲಿ ಅವಿನಾಶಿ ನಕ್ಷತ್ರವು ಹೊಳೆಯುತ್ತಿರುತ್ತೆ ಎಂದು ಆತ್ಮಕ್ಕೆ ಹೇಳಲಾಗುತ್ತೆ. ಪರಂಪಿತ ಪರಮಾತ್ಮ ಶಿವ ಹೊಳೆಯುತ್ತಾರೆ ಎಂದು ಹೇಳೋದಿಲ್ಲ, ಆದರೆ ಆತ್ಮವು ಹೊಳೆಯುತ್ತಿದೆ.
ಆತ್ಮವು ಸಹೋದರ ಸಹೋದರನಾಗಿದೆ. ಅದಕ್ಕೆ ಹಿಂದೂಸ್ತಾನಿ ಪಾಕಿಸ್ತಾನಿ ಬೌದ್ಧಿಗಳೆಲ್ಲರೂ ಸಹೋದರ ಸಹೋದರರಾಗಿದ್ದಾರೆ ಎಂದು ಹೇಳ್ತಾರೆ. ಆದರೆ ಸಹೋದರತ್ವದ ಅರ್ಥವನ್ನೇ ತಿಳಿದುಕೊಂಡಿಲ್ಲ. ಪರಸ್ಪರ ನಿಮ್ಮಲ್ಲಿ ಎಷ್ಟೊಂದು ಪ್ರೀತಿ ಇರಬೇಕಾಗಿದೆ, ಆದರೆ ದೇಹಾಭಿಮಾನದಲ್ಲಿ ಬರುವುದರಿಂದ ಪರಸ್ಪರರಿಂದ ತೊಂದರೆ ಪಡುತ್ತಾರೆ, ನಂತರ ಪರಸ್ಪರರ ಗ್ಲಾನಿ ಮಾಡ್ತಾರೆ. ಈ ಸಮಯದಲ್ಲಂತೂ ನೀವು ಮಕ್ಕಳಿಗೆ ಪರಸ್ಪರರಲ್ಲಿ ಬಹಳ ಕ್ಷೀರಖಂಡವಾಗಿರಬೇಕು. ಈ ಸಮಯದಲ್ಲಿ ಯಾರು ಈ ಪುರುಷಾರ್ಥ ಮಾಡುತ್ತೀರೋ ಅವರು 21 ಜನ್ಮಗಳಲ್ಲಿ ಬಹಳ ಕ್ಷೀರಖಂಡವಾಗಿರ್ತಾರೆ. ಒಂದು ವೇಳೆ ಯಾವುದಾದರೂ ಉಲ್ಟಾ ಮಾತು ಮುಖದಿಂದ ಬಂದರೆ ತಕ್ಷಣ I am sorry, ನನ್ನನ್ನು ಕ್ಷಮಿಸಿ ಎಂದು ಹೇಳಬೇಕು. ಯಾಕೆಂದರೆ ಬಹಳ ಮಧುರರಾಗಿರಬೇಕು ಎಂದು ತಂದೆಯ ಆದೇಶವಾಗಿದೆ. ಯಾರು ಆದೇಶವನ್ನು ಪಾಲಿಸುವುದಿಲ್ಲವೋ ಅವರಿಗೆ ಈಶ್ವರನಿಂದ ಅಪ್ರಾಮಾಣಿಕರು ಎಂದು ಹೇಳಲಾಗುತ್ತೆ.
ದೇಹಾಭಿಮಾನದಲ್ಲಿ ಬಂದು ಪರಸ್ಪರರಲ್ಲಿ ತೊಂದರೆ ಕೊಡಬಾರದು. ಪ್ರತಿಯೊಂದು ಮಾತಿನಲ್ಲಿ ಖುಷಿ ಇರಬೇಕು. ಎಂದೂ ಸಹ ದೂರು ಹೇಳಬಾರದು. ಹಠ ಮಾಡುವುದು, ರೀಸ್ ಮಾಡಬಾರದು. ಯಾರಿಗೂ ದುಃಖ ಕೊಡಬಾರದು. ಪರಸ್ಪರದಲ್ಲಿ ಬಹಳ ಮಧುರ ಶಿರಖಂಡವಾಗಿ ಇರಬೇಕಾಗಿದೆ. ಬೆಳಗ್ಗೆ ಬೆಳಗ್ಗೆ ಎದ್ದು ಪ್ರೀತಿಯಿಂದ ತಂದೆಯನ್ನು ನೆನಪು ಮಾಡಬೇಕು. ತಮ್ಮೊಂದಿಗೆ ತಾವೇ ಮಾತನಾಡಿಕೊಳ್ಳಬೇಕು. ವಿಚಾರ ಸಾಗರ ಮಂಥನ ಮಾಡುತ್ತಾ ತಂದೆಗೆ ಧನ್ಯವಾದಗಳನ್ನು ಹೇಳಬೇಕಾಗಿದೆ.
ಅಣ್ಣ, ಬಾಬಾ ನಮಗೆಲ್ಲ ವರದಾನ ಕೊಡ್ತಿದ್ದಾರೆ. ತಮ್ಮ ಶಕ್ತಿಶಾಲಿ ಸ್ಥಿತಿಯಲ್ಲಿ ಸ್ಥಿತರಾಗಿದ್ದು ಮನಸ್ಸಿನ ಮೂಲಕ ಸೇವೆ ಮಾಡುವಂತಹ ನಂಬರ್ 1 ಸೇವಾಧಾರಿ ಭವ. ಒಂದು ವೇಳೆ ಯಾರಿಗಾದರೂ ವಾಣಿಯ ಸೇವೆಯ ಚಾನ್ಸ್ ಸಿಗದೆ ಹೋದರೆ ಮನಸ ಸೇವೆಯ ಚಾನ್ಸ್ ಎಲ್ಲ ಸಮಯದಲ್ಲೂ ಇದ್ದೇ ಇರುತ್ತೆ. ಶಕ್ತಿಶಾಲಿ ಮತ್ತು ಎಲ್ಲದಕ್ಕಿಂತಲೂ ದೊಡ್ಡದರಲ್ಲಿ ದೊಡ್ಡ ಸೇವೆ ಮನಸ ಸೇವೆಯಾಗಿದೆ. ಮನಸ ವಾಣಿಯ ಸೇವೆ ಸಹ ಸಹಜವಾಗಿದೆ. ಆದರೆ ಮನಸ ಸೇವೆಗಾಗಿ ಮೊದಲು ತಮ್ಮನ್ನ ಶಕ್ತಿಶಾಲಿಯನ್ನಾಗಿ ಮಾಡಿಕೊಳ್ಬೇಕು. ವಾಣಿಯ ಸೇವೆಯಂತೂ ಸ್ಥಿತಿಯ ಮೇಲೆ ಕೆಳಗೆ ಆಗುತ್ತಿದ್ದರೂ ಸಹ ಮಾಡಿಬಿಡಬಹುದು. ಆದರೆ ಮನಸಾ ಸೇವೆ ಹೀಗಾಗಲು ಸಾಧ್ಯವಿಲ್ಲ. ಯಾವುದನ್ನ ತಮ್ಮ ಶ್ರೇಷ್ಠ ಸ್ಥಿತಿಯ ಮೂಲಕ ಸೇವೆ ಮಾಡುವಿರಿ ಅದೇ ನಂಬರ್ 1 ಸೇವಾದಾರಿ ಫುಲ್ ಮಾರ್ಕ್ಸ್ ಪಡೆಯಲು ಸಾಧ್ಯ. ಅಣ್ಣ, ಇಂದಿನ ಸ್ಲೋಗನ್ ಆಗಿದೆ, ಲೌಕಿಕ ಕಾರ್ಯ ಮಾಡುತ್ತಾ ಅಲೌಕಿಕತೆಯ ಅನುಭವ ಮಾಡುವುದೇ ಶರಣಾಗತಿಯಾಗುವುದಾಗಿದೆ. ನಿಮ್ಮೆಲ್ಲರಿಗೂ ಈ ಅಣ್ಣ ತಮ್ಮನ ಮುರುಳಿಯ ಕಾನ್ವರ್ಸೇಷನ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಓಂ ಶಾಂತಿ.